ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ವೀರಸಂದ್ರ ಲಯನ್ಸ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು, ಹೆಬ್ಬಗೋಡಿ ನಗರಸಭೆ ಮೂರನೇ ವಾರ್ಡ್ ಸದಸ್ಯರು ಹಾಗೂ ಸಮಾಜ ಸೇವಕ, ಬಡವರ ಬಂಧು ಎಂದು ಕರೆಯುವ ಸ್ಥಳೀಯ ಜನರ ಜನನಾಯಕ ಮಂಜುನಾಥ್ ರವರು ಹಲವಾರು ವರ್ಷಗಳಿಂದಲೂ ತಮ್ಮ ಕೈಲಾದ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಸಾರ್ವಜನಿಕರು ಆರೋಗ್ಯವಾಗಿರಲಿ ಎಂದು ವೀರಸಂದ್ರ ಲಯನ್ಸ್ ಚಾರಿಟಬಲ್ ಟ್ರಸ್ಟ್ ಹಾಗೂ ಪಿಇಎಸ್ ವಿಶ್ವವಿದ್ಯಾಲಯ ಸಂಸ್ಥೆ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದರು. ಸುಮಾರು ಐನೂರಕ್ಕೂ ಹೆಚ್ಚು ಜನ ಭಾಗವಹಿಸಿದರು. ಸ್ಥಳೀಯ ಮುಖಂಡರು ಮಾತನಾಡಿ, ಮಂಜುನಾಥ್ ರವರಿಗೆ ದೇವರು ಇನ್ನೂ ಹೆಚ್ಚಿನ ಅಧಿಕಾರ ಕೊಟ್ಟು ಸಮಾಜ ಸೇವೆ ಮಾಡುವ ಅವಕಾಶ ಕೊಡಲಿ ಎಂದು ಹಾರೈಸಿದರು.
ಜನಸಂಖ್ಯೆ ಅಂದರೆ ಒಂದು ನಾನ್ನೂರು ಐನೂರು ಜನ ಮೇಲೇ ಬರ್ತಾ ಇದ್ದಾರೆ. ಮತ್ತು ಈ ಒಂದು ಶಿಬಿರಕ್ಕೆ ಸದು ಸದುಪಯೋಗ ಎಲ್ಲ ನಾಗರಿಕರು ನಾಗರಿಕರು ಪಡ್ಕೊಳ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಹಲವಾರು ಕೂಲಿ ಕಾರ್ಮಿಕರು ಇರ್ತಾರೆ. ಯಾಕೆ ಬೆಳಗ್ಗೆ ಹೋಗಿ ಸಾಯಂಕಾಲ ಮನೆಗಳು ಬರ್ತಾರೆ. ಅವರು ಆಸ್ಪತ್ರೆಗೆ ಹೋಗಿ ಕೂಡ ತುಂಬಾ ಕಷ್ಟ ಆಗುತ್ತೆ. ಈ ಒಂದು ಸಂದರ್ಭದಲ್ಲಿ ನಾವು ಶಿಬಿರಗಳು ಏರ್ಪಡಿಸ್ಕೊ ಏರ್ಪಡಿಸಿ ಏರ್ಪಡಿಸಿದಾಗ ಬಂದು ಎಲ್ಲ ತೋರಿಸ್ಕೊತಾರೆ. ಅಂದರೆ ಈ ಒಂದು ಶಿಬಿರದಲ್ಲಿ ನಾವು ಎಲ್ಲ ವಿಭಾಗದ ಡಾಕ್ಟರು, ನುರಿತ ತಜ್ಞರು ಬಂದಿದ್ದಾರೆ. ಮತ್ತು ಎಲ್ಲರೂ ಸಹ ಬಂದು ತೋರಿಸ್ಕೊಂಡು ತೋರಿಸ್ಕೊತಾ ಇದ್ದಾರೆ. ಆಮೇಲೆ ಈ ಒಂದು ಶಿಬಿರದಲ್ಲಿ ಆ, ಮುಖ್ಯ ಉದ್ದೇಶ ಅಂದರೆ ಒಂದು ಆರೋಗ್ಯ ಭಾಗ್ಯ, ಅಂದರೆ ಎಲ್ಲರೂ ಆರೋ- ಆರೋಗ್ಯವಾಗಿರಲಿ, ಆ ಥರ ಆ ಥರ ಉದ್ದೇಶ. ಮತ್ತು ಮುಖ್ಯವಾಗಿ ಕಣ್ಣಿನ ಸಂಬಂಧಿಸ ಸಂ- ಸಂಬಂಧಪಟ್ಟಂತೆ ಒಂದು ತಪಾಸಣೆ ಮಾಡಲಾಗ್ತದೆ ಮತ್ತು ಉಚಿತವಾಗಿ ಮಾಡಲಾಗ್ತದೆ. ಮತ್ತು ಉಚಿತವಾಗಿ ಕನ್ನಡಕವನ್ನು ನೀಡಲಾಗ್ತದೆ. ಮತ್ತು ಎಲ್ಲ ಶಸ್ತ್ರಚಿಕಿತ್ಸೆಗಳು ಫ್ರೀ, ಅಂದರೆ ಉಚಿತವಾಗಿ ಮಾಡ್ತಾರೆ. ಆದರೆ ಔಷಧಿಗಳು, ಕೆಲವೊಂದು ಔಷಧಿಗಳು ತೆಗೆದುಕೊಳ್ಬೇಕಾಗತ್ತೆ. ಮತ್ತು ಹೆಲ್ತ್ ಕಾರ್ಡ್ ಇದ್ದರೆ ಸಂಪೂರ್ಣ ಉಚಿತ ಇರುತ್ತದೆ. ಮತ್ತು ಪಿ ಎಸ್ ಆಸ್ಪತ್ರೆ ತುಂಬಾ ಚೆನ್ನಾಗಿದೆ. ಮತ್ತು ಬಡವರಿಗೆ ಅಂತಲೂ ಹೇಳಿ ಮಾಡಿಸೋಂಥ ಆಸ್ಪತ್ರೆ. ಯಾಕಂದರೆ ಈ ಒಂದು ಸಂದರ್ಭದಲ್ಲಿ ಎಲ್ಲ ಆಸ್ಪತ್ರೆಗಳು ಎಲ್ಲ ಆಸ್ಪತ್ರೆಗಳಲ್ಲಿ ಜನರು ಹೋಗೋದೇ ತುಂಬ ಕಷ್ಟ ಇದೆ. ಯಾಕಂದರೆ ಅಲ್ಲಿನ ವೆಚ್ಚಗಳು ನೋಡ್ತಾ ಇದೀವಿ, ಒಂದು ರೂಮ್ ವೆಚ್ಚ, ರೂಮ್ದಾಗಲಿ ಇಲ್ಲಾಂದ್ರೆ ಡಾಕ್ಟರ್ ಫೀಸ್ ಆಗಲಿ ಎಲ್ಲ ತುಂಬಾ ಇದೆ. ಅಂದರೆ.
ಎಷ್ಟೋ ಕೋಟಿಗಳಿರೋರು ಅಂತ ಸಹ ಇಂಥ ಕೆಲಸಗಳನ್ನ ಮಾಡಲ್ಲ. ಇವತ್ತು ಒಂದು ಸಾಮಾನ್ಯ ಜನರಾಗಿ ನಮ್ಮ ಅಣ್ಣವರು ಇಂಥ ಒಳ್ಳೆ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದಾರೆ ಅಂತಂದರೆ ಅದು ಮಾತುಗಳೇ ಬರಲ್ಲ ಬಿಡಿ, ಯಾರಿಗೂ ಬರಲ್ಲ ಇಂಥ ಕಾರ್ಯಕ್ರಮಗಳು. ದೇವರು ಅವ್ರಿಗೆ ಆಯುಷು, ಯಶಸ್ಸು, ಆರೋಗ್ಯ ಎಲ್ಲ ದೇವರು ಕೊಡಲಿ. ಅದೇ ರೀತಿ ಬಡವರ ಒಂದು ಕಾರ್ಯಕ್ರಮಗಳನ್ನ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡಲಿ ಅಂತೇಳಿ ಈ ಮೂಲಕ.
ಇದರಲ್ಲಿ ಪ್ರತಿಯೊಬ್ಬರಿಗೂ ವೀರಸಂದ್ರ ಗ್ರಾಮದ ಜನರಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಕಣ್ಣಿನ ಪರೀಕ್ಷೆಗಳಾಗ್ಬೋದು, ಉಚಿತವಾಗಿ ಕಣ್ಣಿನ ಪರೀಕ್ಷೆ ಮತ್ತು ಸ್ಪೆಕ್ಸ್ ಆಲ್ಸೋ ಕೊಡ್ತಾ ಇದ್ದಾರೆ. ಮತ್ತು ಹೆಲ್ತ್ದು ಏನೇ ಒಂದು ಇಶ್ಯೂ ಇದ್ರೂ ಈ ಪಿ ಎಸ್ ಕಾಲೇಜು ವತಿಯಿಂದ ಪ್ರತಿಯೊಬ್ಬರಿಗೂ ತುಂಬ ಅನುಕೂಲ ಆಗ್ತಾ ಇದೆ. ಇದೇ ರೀತಿ ವಾರ್ಡ್ ನಂಬರ್ ಮೂರರ ಕೌನ್ಸಿಲರ್ ಆದ ಮಂಜುನಾಥ್ ರವರು ಯಥೇಚ್ಛವಾಗಿ ಇದೇ ರೀತಿ ಜನ ಸಾಮಾನ್ಯರಿಗೆ ಪ್ರತಿಯೊಂದು ಅನುಕೂಲ ಮಾಡಿಕೊಡ್ತಾರೆ. ಇನ್ನು ಮುಂದೆ.
ಬಹಳಷ್ಟು ಜನ ಬಡವರು ಇದರ ಸದುಪಯೋಗ ಪಡ್ಕೊಳ್ತಾ ಇದ್ದಾರೆ. ಸಾಕಷ್ಟು ಜನ ಈ ಒಂದು ಈ ಗ್ರಾಮದಲ್ಲಿ ಕೂಲಿ ಕಾರ್ಮಿಕರು, ಬಡವರು ಇವರೇ ಹೆಚ್ಚಾಗಿರೋದ್ರಿಂದ ಈಗ ಆರೋಗ್ಯ ಸಮಸ್ಯೆ ಸಾಕಷ್ಟು ಇದ್ರೂ ಕೂಡ ಕೆಲವರು ತೋರಿಸ್ಕೊಳ್ಳೋಷ್ಟು ಶಕ್ತರಿರೋದಿಲ್ಲ. ಅಂಥವ್ರಿಗೆ ನೆರವಾಗಲಿ ಅಂದ್ಬಿಟ್ಟು ಇಂಥ ಒಂದು ಶಿಬಿರಗಳನ್ನ ಆಗಾಗ್ಗೆ ಮಂಜುನಾಥ್ ಅವರು ಆಯೋಜಿಸ್ತಾ ಇರ್ತಾರೆ. ಅದರ ಉಪಯೋಗ ಕೂಡ ಸಾಕಷ್ಟು ಜನ ಈಗಾಗಲೇ ಪಡ್ಕೊಂಡಿದ್ದಾರೆ. ಬಹುಶಃ ಇದು ಆರನೇ ಆರನೇದು ಎಂಟನೇ ಕ್ಷಮಿಸಿ ಎಂಟನೇ ಆರೋಗ್ಯ ತಪಾಸಣಾ ಶಿಬಿರ ಸಾಕಷ್ಟು ಬಡವರಿಗೆ ಉಪಯೋಗ ಆಗಿದೆ.
ಈ ಒಂದು ಕಾರ್ಯಕ್ರಮ ನಿಜವಾದ ಬಡವರಿಗೆ ಅನುಕೂಲಕ್ಕೋಸ್ಕರ ಇದು ಮಾಡಬೇಕಾಗಿತ್ತು ಧರ್ಮ. ಅದನ್ನು ಎಲ್ಲ ಬಡವರು ಅದಕ್ಕೆ ಅವಶ್ಯಕತೆ ಅಂತ ಇರೋಂಥ ಎಲ್ಲರೂ ಉಪಯೋಗಿಸ್ಕೊಳ್ಬೇಕಾಗಿ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ಗ್ರಾಮದಲ್ಲಿ ಎಲ್ಲರ ಸಹಕಾರ ಅವ್ರಿಗಿದ್ದೇ ಇದೆ. ಇದೇ ರೀತಿ ಅವರು ಪ್ರತಿ ವರ್ಷ ಪ್ರತಿ ಕಾರ್ಯಕ್ರಮನ ನಡ್ಸ್ಕೊಂಡೋಗ್ಲಿ, ಅವ್ರಿಗೆ ಸದಾ ನಾವು ಬೆಂಬಲವಾಗಿರ್ತೀವಿ ಅಂತ ಹೇಳಿ ಈ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ದಿನ ವೀರಸಂದ್ರ ಗ್ರಾಮದಲ್ಲಿ ವೀರಸಂದ್ರ ಲಯನ್ಸ್ ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಇದೇ ಗ್ರಾಮದ ಮೂರನೇ ವಾರ್ಡಿನ ಹೆಬ್ಬಗೋಡಿ ನಗರಸಭೆ ಸದಸ್ಯರು ಮತ್ತು ವಕೀಲರಾದ ಎಂ ಮಂಜುನಾಥ್ರವರ ನೇತೃತ್ವದಲ್ಲಿ ಈ ದಿನ ಪಿ ಎಸ್ ವಿಶ್ವವಿದ್ಯಾಲಯ ಹಾಸ್ಪಿಟಲ್ ಅವರ ಸಹಯೋಗದೊಂದಿಗೆ ಈ ದಿನ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಇಂತಹ ಒಂದು ಕಾರ್ಯಕ್ರಮವನ್ನು ಈ ಒಂದು ಗ್ರಾಮದಲ್ಲಿ ಏರ್ಪಡಿಸಿದ್ದು ತುಂಬಾ ಅತ್ಯಂತ ಹೆಮ್ಮೆಯ ವಿಷಯ ಎಂದು ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸುತ್ತೇನೆ. ಏಕೆಂದರೆ ಈ ಒಂದು ಗ್ರಾಮದಲ್ಲಿ ಕೂಲಿ ಕಾರ್ಮಿಕರು, ಕಡು ಬಡವರು, ಮಧ್ಯಮ ವರ್ಗದ ಜನರು ಈ ಭಾಗದಲ್ಲಿ ವಾಸ ಮಾಡುತ್ತಾ ಇದ್ದು, ಅಂತ ಇಂತಹ ಉಚಿತವಾದಂತಹ ಆರೋಗ್ಯ ತಪಾಸಣಾ ಶಿಬಿರದ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು ಖಂಡಿತ ಇದಂತಹ ದೊಡ್ಡ ಅದ್ಭುತ.
ಇದು ನಮ್ಮ ವೀರಸಂದ್ರ ಗ್ರಾಮದಲ್ಲಿ ನಮ್ಮ ವೀರಸಂದ್ರ ಲಯನ್ ಚಾರಿಟೇಬಲ್ ಟ್ರಸ್ಟಿನ ಸದಸ್ಯರು ಹಾಗೂ ನಮ್ಮ ವೀರಸಂದ್ರ ಲಯನ್ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರು, ಹೆಬ್ಬಗೋಡಿ ನಗರಸಭೆ ಹೆಬ್ಬಗೋಡಿ ನಗರಸಭೆಯ ಸದಸ್ಯರು, ಇವರ ಒಂದು ವತಿಯಿಂದ ಇವರ ನೇತೃತ್ವದಲ್ಲಿ ಬೃಹತ್ ಆರೋಗ್ಯ ಉಚಿತ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇದು ನಮ್ಮ ಪಿ ಎಸ್ ಮಹಾವಿಶ್ವವಿದ್ಯಾನಿಲಯ ಇವರ ಆಸ್ಪತ್ರೆ ಇವರ ಒಂದು ಸಹಯೋಗದೊಂದಿಗೆ ಇಂದು ನಮ್ಮ ವೀರಸಂದ್ರ ಗ್ರಾಮದಲ್ಲಿ ಫ್ರೀ- ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೇವೆ.